ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಗಾಜಿಯಾಬಾದ್ನ ನಿತಿಕಾ ಶ್ರೀವಾತ್ಸವ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾವು ಫ್ಲ್ಯಾಟ್ಗಾಗಿ ಹುಡುಕುತ್ತಿದ್ದೆವು. ಆದರೆ ನಾವು ಪ್ರತಿ ಬಾರಿ ಹುಡುಕಿದಾಗ ಮನೆಯ ದಿಕ್ಕು ಅಥವಾ ನಿರ್ಮಾಣದ ಗುಣಮಟ್ಟಕ್ಕೆ ಸಂಬಂಧಿಸಿದ ವಿವಿಧ ಸಮಸ್ಯೆಗಳು ನಮ್ಮ ಅಗತ್ಯತೆಗಳನ್ನು ಪೂರೈಸುವಂತಹ ಫ್ಲ್ಯಾಟನ್ನು ಪಡೆದುಕೊಳ್ಳಲು ನಮಗೆ ಸಾಧ್ಯವಾಗುತ್ತಿರಲಿಲ್ಲ. ನಮ್ಮ ದಾಸಾಜಿಯವರ ಸಲಹೆಯನ್ನು ಅನುಸರಿಸಿ ನಾವು ನಮ್ಮ ಬಜೆಟ್, ಕೋಣೆಯ ಅವಶ್ಯಕತೆಗಳು, ದಿಕ್ಕುಗಳು, ವಾಸ್ತು ಇತ್ಯಾದಿಗಳನ್ನು ನಿರ್ದಿಷ್ಟಪಡಿಸುವ ಮೂಲಕ ಗ್ರಹಾಧಿಪತಿ ಶ್ರೀ ಪರಂಜ್ಯೋತಿಯನ್ನು ಆಹ್ವಾನಿಸಲು ಪ್ರಾರಂಭಿಸಿದೆವು. ಅದೇ ಸಮಯದಲ್ಲಿ ನಾವು ಫ್ಲ್ಯಾಟ್ಗಾಗಿ ನಮ್ಮ ಹುಡುಕಾಟವನ್ನು ಮತ್ತೆ ಪುನರಾರಂಭಿಸಿದೆವು. ಶೀಘ್ರದಲ್ಲಿಯೇ ನಮ್ಮ ಆಸೆಯು ಈಡೇರಿತು ಮತ್ತು ನಮಗೆ ಎರಡು ಮನೆಗಳು ಸಿಕ್ಕಿದವು. ಅದರಲ್ಲಿ ಒಂದು ನನಗೆ ತುಂಬ ಇಷ್ಟವಾಯಿತು. ನಾನು ಆದ್ಯತೆ ನೀಡಿದ ಮನೆಯು ನನಗೆ ಬಹಳಷ್ಟು ಒಳ್ಳೆಯ ಧನಾತ್ಮಕ ಕಂಪನಗಳನ್ನು ನೀಡಿತು. ಆದರೆ ಇದು ಇನ್ನೂ ನಿರ್ಮಾಣ ಹಂತದಲ್ಲಿತ್ತು ಮತ್ತು ನಾನು ಸಮಯಕ್ಕೆ ಸರಿಯಾಗಿ ಪಡೆಯುವ ಬಗ್ಗೆ ಚಿಂತಿತಳಾಗಿದ್ದೆ ಮತ್ತು ಈ ಮನೆಯನ್ನು ಆಯ್ಕೆ ಮಾಡಬೇಕೇ ಅಥವಾ ನನ್ನ ಪತಿ ಇಷ್ಟಪಟ್ಟಿದ್ದನ್ನು ಆಯ್ಕೆ ಮಾಡಬೇಕೇ ಎಂದು ಖಚಿತವಾಗಿರಲಿಲ್ಲ. ಮತ್ತೆ ನಾನು ನನ್ನ ದೇವರ ಸಹಾಯವನ್ನು ಕೋರಿದೆ. ನನ್ನ ಹಿತೈಷಿ ಶ್ರೀ ಪರಂಜ್ಯೋತಿಯವರು ನನಗೆ ಇಷ್ಟವಾದ ಫ್ಲ್ಯಾಟನ್ನು ಖರೀದಿಸು ಎಂದು ಸೂಚಿಸಿದರು ಮತ್ತು ನಾವು ಅದನ್ನು ಬುಕ್ ಮಾಡಿದೆವು. ಇದರ ಹೊರತಾಗಿಯೂ ಸಕಾಲಿಕ ಸ್ವಾಧೀನದ ಭಯವು ನನ್ನನ್ನು ಚಿಂತನೆಗೆ ಈಡು ಮಾಡಿತ್ತು. ಹಾಗಾಗಿ ಮಾರ್ಚ್ ತಿಂಗಳಿನಲ್ಲಿ ಹೊಸ ಶೈಕ್ಷಣಿಕ ವರ್ಷ ಆರಂಭವಾಗುವುದರಿಂದ ಮಗಳನ್ನು ಹೊಸ ಶಾಲೆಗೆ ಸೇರಿಸಲು ಅನುವಾಗುವಂತೆ ಮಾರ್ಚ್ ಒಳಗೆ ಮನೆ ಸುಪರ್ದಿಗೆ ಸಿಗಲಿ ಎಂದು ಪ್ರಾರ್ಥಿಸಿ ನವಗ್ರಹ ಹೋಮ ಹಾಗೂ ಸಹಸ್ರನಾಮ ಹೋಮದಲ್ಲಿ ಪಾಲ್ಗೊಂಡೆ. ನನ್ನ ಪ್ರಾರ್ಥನೆಗಳಿಗೆ ಉತ್ತರ ಸಿಕ್ಕಿತ್ತು. ನಾನು ಮಾರ್ಚ್ನಲ್ಲಿ ಕೀಗಳನ್ನು ಪಡೆದುಕೊಂಡೆ. ನನ್ನ ಮಗಳನ್ನು ಹೊಸ ಶಾಲೆಗೆ ಸೇರಿಸಿದೆ ಮತ್ತು ಏಪ್ರಿಲ್ನಲ್ಲಿ ಗೃಹ ಪ್ರವೇಶ ಮಾಡಿದೆ. ಗೃಹ ಪ್ರವೇಶಕ್ಕೆ ಬಂದಿದ್ದವರೆಲ್ಲರೂ ಸಹ ಧನಾತ್ಮಕ ಭಾವವನ್ನು ಅನುಭವಿಸಿದರು. ನನ್ನ ಪ್ರಾರ್ಥನೆಗಳನ್ನು ಪೂರೈಸಿದ್ದಕ್ಕಾಗಿ ಮತ್ತು ನನ್ನ ಎಲ್ಲ ಅಗತ್ಯಗಳನ್ನು ಪೂರೈಸಿದ್ದಕ್ಕಾಗಿ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿಯವರಿಗೆ ನಾನು ಅತ್ಯಂತ ಕೃತಜ್ಞಳಾಗಿದ್ದೇನೆ. ಅನಂತಕೋಟಿ ಧನ್ಯವಾದಗಳು. ಗ್ರಹಾಧಿಪತಿ ಶ್ರೀ ಪರಂಜ್ಯೋತಿಗೆ ಜಯವೆನ್ನಿ.